ಇಲ್ಲ ಮೇಡಮ್.
ಹೋಗ್ ಹೋಗ್ ನೀ
ಬಂದಾಗ
ಬೇಡ, ಎಲ್ಲ ನಿಂತ್ಕೊಳ್ತೀನಿ.
ಇಲ್ಲ,
ಈ ದಿನ
ಅಜ್ಜಿ ಗೋಡೆ ಕಡೆ ನಿಂತ್ಕ, ಇನ್ನೊಂದು ನಿಮಿಷ ಬರ್ತಾರೆ.
ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಆಶಾಕಿರಣ ದೃಷ್ಟಿ ಕೇಂದ್ರವನ್ನು ಈ ಇಡೀ ರಾಜ್ಯಾದ್ಯಂತ ಮುನ್ನೂರ ತೊಂಬತ್ಮೂರು ಸೆಂಟ್ರಲ್ಲಿ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮಾನ್ಯ D C M Shivakumar sir ಉದ್ಘಾಟನೆ ಮಾಡಲಿದ್ದಾರೆ. ಇದರ ಉದ್ದೇಶ ವಯಸ್ಸಾಗಿರೋಂಥವರಿಗೆ ನಲವತ್ತು ವರ್ಷ ಮೇಲ್ಪಟ್ಟು ಅರವತ್ತು ವರ್ಷದೊಳಗಡೆ ಉಚಿತ ಉಚಿತವಾಗಿ ಕನ್ನಡಕ, ಅಂದರೆ ಹತ್ರ ದೃಷ್ಟಿ ಯಾರಿಗೆ ಕಾಣಲ್ಲ. ಈಗ ಅಕ್ಕಿಯಲ್ಲಿ ಕಲ್ಲಾರ್ಸೋದು, ಸೂಜಿ ದಾರ ಪೋಣಿಸೋದಕ್ಕೆ, ಮೊಬೈಲ್ ನೋಡೋದಕ್ಕೆ ಹತ್ರ ದೃಷ್ಟಿ ಮೊಬೈಲ್ಗೆ ಉಚಿತವಾಗಿ ಕನ್ನಡಕ ಕೊಡ್ತೀವಿ. ಅದ್ರ ಜೊತೆಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ, ಪೊರೆ ಬಂದಿರೋಂಥವ್ರಿಗೆ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ಪೊರೆ ಚಿಕಿತ್ಸೆಯನ್ನು ಮಾಡಿಕೊಳ್ಳಲಾಗುತ್ತೆ. ಇದರ ಉಪಯೋಗವನ್ನು ದಯಮಾಡಿ ಎಲ್ಲ ರೋಗಿಗಳು ಪಡ್ಕೋಬೇಕಾಗಿ ಈ ಮೂಲಕ ಕೇಳ್ತೀನಿ.
ಹಾ, ಅದೇ ಎಲ್ರಿಗೂ ನಮಸ್ಕಾರ. ಆಶಾಕಿರಣ ದೃಷ್ಟಿ ಕೇಂದ್ರನ ಇವತ್ತು ಸೈಮಲ್ಟೇನಿಯಸ್ಲಿ ರಾಜ್ಯಾದ್ಯಂತ ಎಲ್ಲ ಕಡೆ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಇದು ಮೂಲ ಉದ್ದೇಶ ಏನು ಅಂದ್ರೆ, ನಲವತ್ತೈದು ವರ್ಷದ ಮೇಲ್ಪಟ್ಟವ್ರಿಗೆ ಯಾರಿಗೇ ಆಗಿರಲಿ, ದೃಷ್ಟಿ ದೃಷ್ಟಿ ದೋಷ ಇದ್ದವ್ರಿಗೆ, ಹತ್ರ ಹತ್ರದ ಕಾಂದಲೆ ಇರ್ಬೋದು ಅಥವಾ ದೂರದ ಕಾಂದಲೆ ಇರ್ಬೋದು, ಉಚಿತವಾಗಿ ಸರ್ಕಾರದಿಂದ ಸ್ಪೆಕ್ಸ್ ಕೊಡ್ತಾ ಇದ್ದಾರೆ ಒಂದು. ಎರಡನೇದು ಕ್ಯಾಟ್ರಾಕ್ಟ್. ನಿಮ್ಗೆಲ್ಲ ತಿಳಿದಿರೋದಂಗೆ ನನ್ನ ಕ್ಯಾ ಕಣ್ಣಿನ ಪೊರೆಗಿಂತ ಕ್ಯಾಟ್ರಾಕ್ಟ್ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ಸುತ್ತೆ. ಆ, ಕಣ್ಣಿನ ಪೊರೆ ಬಂದಿರೋರಿಗೆ ಉಚಿತವಾಗಿ ಆಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತೆ. ಅಂದ್ರೆ ಈ ನೀವು ಇಲ್ಲಿ ಬಂದು ತೋರಿಸ್ಬೇಕು, ಇವರು ಐಡೆಂಟಿಫೈ ಮಾಡ್ತಾರೆ ಯಾರಿಗೆ ಅದು. ಕೆಲವ್ರಿಗೆ ಆಪರೇಷನ್ ಮಾಡೋಂಥ ಪರಿಸ್ಥಿತಿ ಇರುತ್ತೆ, ಕೆಲವ್ರಿಗೆ ಪರಿಸ್ಥಿತಿ ಇರಲ್ಲ. ಯಾರಿಗೆ ಆಪರೇಷನ್ ಬೇಕೋ ಅಂಥವ್ರಿಗೆ ಇವರು ಕರ್ಕೊಂಡೋಗಿ ಎಲ್ಲಿ ಮಾಡಿಸ್ತೀಯಪ್ಪ ಯಾವ್ದು?
ಸರ್ಕಾರಿ ಆಸ್ಪತ್ರೆ Arsikere Hassan.
ಹಾಸನಲ್ಲ, Arsikere ಹಾಸನಲ್ಲಿ ಉಚಿತವಾಗಿ ಮಾಡಿಸ್ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ಶಸ್ತ್ರಚಿಕಿತ್ಸೆಯಿಂದ ಬಂದ ನಂತರ ಅವ್ರಿಗೆ ಸ್ಪೆಕ್ಸ್ ಬೇಕಿದ್ದಾಗ ಅದನ್ನು ಕೂಡ ಉಚಿತವಾಗಿ ಸರ್ಕಾರದಿಂದನೇ ಕೊಡ್ತಾರೆ. ಇದು ಇದರ ಆಶಾಕಿರಣ ಇದು ದೃಷ್ಟಿ ಕೇಂದ್ರದ ಉದ್ದೇಶ. ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಳ್ತೀವಿ.
ಹೋಗ್ಬಿಟ್ಟೆಲ್ಲ ನಿಮ್ಮ ಊರುಗಳಿಗೆ ಹೇಳ್ಬಿಡಿ, ಈ ತರ ಮಾಡಿದ್ದಾರೆ, ಈ ತರ ಇದೆ.
ಸ್ಪೆಕ್ಸ್ ಎಲ್ಲ ಉಚಿತವಾಗಿ ಕೊಡ್ತ. ಆಮೇಲೆ ನೀನು ಯಾವ್ಯಾವ ಬರ್ತೀಯಲ್ಲ ಅದನ್ನ ಹೇಳ್ತೀನಿ.
ಮಂಗಳವಾರ, ಗುರುವಾರ, ಶನಿವಾರ.
ಮಂಗಳವಾರ, ಗುರುವಾರ. ಇವರು ಹಾಸನಲ್ಲಿ ಇರೋದು, ಪರ್ಮನೆಂಟ್ ಪೋಸ್ಟು. ಇಲ್ಲಿಗೆ ಜೆ ಸಿ ಪುರಕ್ಕೆ ಮಂಗಳವಾರ, ಗುರುವಾರ ಮತ್ತೆ ಶನಿವಾರ ಮೂರು ದಿವಸ ವಾರ.
ಆಧಾರ್ ಕಾರ್ಡ್
ಮತ್ತೆ ಹೋಗಿ ಬೆ- ಎಲ್ಲರಿಗೂ ನಿಮ್ಮ ಊರ್ನವ್ರಿಗೆಲ್ಲ ಹೇಳಿ, ಉಚಿತವಾಗಿ ಸ್ಪೆಕ್ಸ್ ಕೊಡ್ತಾರೆ ಅಂತ, ಅಂದ್ರೆ ಟೆಸ್ಟ್ ಮಾಡಿ ಕೊಡ್ತಾರೆ.
ಏನೇನು ತರಬೇಕು ಅಂತ ಹೇಳ್ಬಿಡು.
ಏನೇನು ತರಬೇಕಂತ ಹೇಳ್ತೀನಿ ಕೇಳಿ. ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಜೆರಾಕ್ಸು, ಜೊತೆಲಿ ಮೊಬೈಲ್ ಇರಬೇಕು. ಆ ಮೊಬೈಲು ನಿಮ್ಮ ನಂಬರ್ ಇರಬೇಕು, ಒ ಟಿ ಪಿ ಬರುತ್ತೆ. Mobile, Aadhaar card, B P L card xerox.
ಯಾರು ಬಂದು.